ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ ವೀಕ್ಷಕರೇ, ಎಂಬಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಇಂದು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ಮಹತ್ವದ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಮಹಾಂತೇಶ್ ಕಮತ್, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಜಿಯಾವುಲ್ಲಾ ವಂಟಮೂರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಗೋಪಾಲ್ ಮರವಸನ್ನವರ್, ರಾಜ್ಯ ಕಾರ್ಯದರ್ಶಿ ಶ್ರೀ ಅಶೋಕ್ ಕಳಸನ್ನವರ್ ಹಾಗೂ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಬಸವಪ್ರಭು ಸುರೇಶ್ ವಂಟಮೂರಿ ಅವರು ಭಾಗವಹಿಸಿದ್ದರು. ಹುಬ್ಬಳ್ಳಿಯ ಪ್ರವಾಸಿ ಮಂದಿರದಲ್ಲಿ ನಡೆದ ಈ ಸಭೆಯಲ್ಲಿ ಧಾರವಾಡ ಜಿಲ್ಲಾ ಅಧ್ಯಕ್ಷರಾಗಿ ಶ್ರೀ ಮುದುಕನ್ನ ಕಂಕುಳ್ಳಿ ಅವರನ್ನ ಹಾಗೂ ಮಹಿಳಾ ಜಿಲ್ಲಾ ಅಧ್ಯಕ್ಷರಾಗಿ ಶ್ರೀಮತಿ ರತ್ನವ್ವ ಬಿಸಿರೊಟ್ಟಿ ಅವರನ್ನ ನೇಮಕ ಮಾಡಲಾಗಿದ್ದು, ಆರು ತಾಲೂಕಿನ ಅಧ್ಯಕ್ಷರ ಸಮ್ಮುಖದಲ್ಲಿ ಅವರಿಗೆ ಅಧಿಕೃತವಾಗಿ ಪ್ರಮಾಣ ಪತ್ರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಆರು ತಾಲೂಕಿನ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಹಾಗೂ ರೈತ ಮುಖಂಡರು ಭಾಗವಹಿಸಿದ್ದರು.
ಅಲ್ಲ, ಒಂದ್ ನಿಮಿಷ. ಈಗ ಅವ್ರಿಗೆ ಹೇಳಿದೆ ಮೊನ್ನೆ, ಅವರು ಕಡ್ಲಿ ಸುಮಾರು ಒಂದು ನಾಲ್ಕು ನಾಲ್ಕುನೂರು ಕ್ವಿಂಟಲ್ ಆಗುವಷ್ಟು ಅವರು ಒಬ್ಬರದೇ ಇದೆ ಕಡ್ಲಿ.
ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀ ಮಹಾಂತೇಶ್ ಕಮತ್ ಹಾಗೂ ರಾಜ್ಯ ಸಮಿತಿಯ ಪದಾಧಿಕಾರಿಗಳನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು.
ಆ ರೀತಿ ಇಲ್ಲಿ ಅನೇಕ ಸಾಕಷ್ಟು ಜನ ರೈತರು ಕಡ್ಲಿ ಹೋಗಿದ್ದಾರೆ, ಬಂದಿದ್ದೀರಿ.
ಸಭೆಯಲ್ಲಿ ಸಂಘದ ತತ್ವ ಸಿದ್ಧಾಂತಗಳ ಕುರಿತು ಮಾಹಿತಿ ನೀಡಲಾಗಿದ್ದು, ಧಾರವಾಡ ಜಿಲ್ಲಾ ಸಮಿತಿಯನ್ನ ಅಧಿಕೃತವಾಗಿ ರಚನೆ ಮಾಡಲಾಯಿತು.
ನಾನು ಒಂದು ಕಂಪನಿಯವ್ರನ್ನ ಮಾತಾಡಿದ್ದೇನೆ ಮೇಡಮ್. ಇವತ್ತು ಭೀಮಾ ಕಡ್ಲಿ ಆರ್ ಸಾವಿರದ ಏಳ್ನೂರು ಎಂಟುನೂರು ನಡೆದಿದೆ.
ಜೊತೆಗೆ ಶಾಲು ದೀಕ್ಷಾ ಕಾರ್ಯಕ್ರಮವೂ ನೆರವೇರಿಸಲಾಯಿತು. ವರದಿ ಮೊಹಮ್ಮದ್ ಅಲಿ ಬಾಡ್ಕರ್, ಎಂಬಿ ಕನ್ನಡ ನ್ಯೂಸ್, ಹುಕ್ಕೇರಿ.
ಅದೇ ರೀತಿ ಆರ್ ಸಾವಿರದ ಐದುನೂರು ಮುನ್ನೂರು ರೂಪಾಯಿ ಅಣ್ಣಿಗೇರಿ ತಗೊಳ್ತಾ ಇದ್ದಾರೆ.
ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ.
ನಾನು ಅವ್ರಿಗೆ ಏನ್ ಹೇಳಿದ್ದೇನೆಂದ್ರೆ, ಇಲ್ಲಿದ್ಕಿಂತ ಎರಡ್ ನೂರು ರೊಕ್ಕ ನೀವು ನಮಗ ಹೆಚ್ಚುವರಿ ಆಗಿ ಕೊಡ್ರಿ, ನಾವು ನಿಮ್ಗೆ ಎಷ್ಟು ಬೇಕಷ್ಟು ಡೈರೆಕ್ಟ್ ರೈತರಿಂದನೇ ಕೊಡಿಸ್ತೇವೆ ಅನ್ನೋದೊಂದು ಮಾತಾಡಿದೆ ನಾವು.
ಜೈ ಜವಾನ್, ಜೈ ಕಿಸಾನ್.
ಅವರು ನಾಳೆ ನಾಡ್ದ ನಮ್ಮನ್ನು ಕರೆದು ಮೀಟಿಂಗ್ ಮಾಡೋರು ಇದಾರೆ ಮೇಡಮ್. ಕರೆದು ಏನಾದ್ರು ಮೀಟಿಂಗ್ ಮಾಡಿದಂದ್ರೆ ನಾನು ಇಡೀ ಜಿಲ್ಲಾದ ಒಂದು ನಿಮ್ ಕಮಿಟಿ ರೆಡಿ ಮಾಡಿ ನಿಮಗೆ ಜವಾಬ್ದಾರಿ, ಯಾರು ರೈತರು ಕಡ್ಲಿದ ಅವ್ರು ಬರ್ಸ್ಕೊಂಡು ಇಮಿಡಿಯೇಟ್ ಪೇಮೆಂಟ್, ಯಾವುದೇ ತರದ ಇದಿಲ್ಲ. ಆವಾಗ ತೂಕ ಆದ್ಮ್ಯಾಗ ನಿಮ್ಮ ಅಕೌಂಟಿಗೆ ಡೈರೆಕ್ಟ್ ಪೇಮೆಂಟ್ ಬರುವಂತ ವ್ಯವಸ್ಥೆ ಐತಿ. ಆ ಕಂಪನಿ ಮೇಲೆ ಹಾಸ ಹಾವೇರಿಯಲ್ಲಿ ಒಂದು ಮೀಟಿಂಗ್ ಇದೆ, ಅದೇನಾದ್ರೂ ಅವ್ರು ಕರೆದ್ರಂದ್ರೆ ಅದನ್ನ ಮಾತಾಡಿ ಅದನ್ನ ಫೈನಲ್ ಮಾಡೋಣ ಮೇಡಮ್. ಅದಲ್ಲದೆ ಸರ್ಕಾರದ ಏನೈತಿ ನೀವು ಹೇಳಿದ್ರಲ್ಲ, ಸರ್ಕಾರ ಇವತ್ತು ಆರ್ ಸಾವಿರದ ಎಂಟುನೂರು ಎಂಟ್ನೂರು ರೂಪಾಯಿ ಏನಿದೆ ಐವತ್ತೈತಿ, ಅದನ್ನು ನಾವು ಖರೀದಿ ಕೇಂದ್ರ ತಯಾರ ತೆಗಿ ತೆಗಿಬೇಕಂತೇಳಿ ಒತ್ತಾಯ ಮಾಡಿ ನಾವು ಮುಖಂಡವ್ರ ನೇತೃತ್ವದಲ್ಲಿ ಒಂದು ಮನವಿಯನ್ನ ಕೊಡುವಂತ ವ್ಯವಸ್ಥೆ ಮಾಡೋಣ.
ಈಗ ಏನ್ ಮಾಡ್ತಾರೆ, ತಾಲೂಕ್ ತಾಲೂಕ್ ಏನೈತಲ್ಲ, ತಾಲೂಕ್ ತಾಲೂಕ್ ಲೀಡರ್ ಇರ್ತಾರಲ್ಲ, ಅವ್ರು ಅದನ್ನು ಮನವಿ ಮಾಡ್ಕೊಂಡು ತಹಶೀಲ್ದಾರ್ ಕೊಡ್ಬೇಕು.
ಇಮಿಡಿಯೇಟ್ ಆಗಿ. ಹಾ. ಸರಿ ಸರಿ.
ಬಸ್ಸು ಸಂಘಟನೆ ಬಸ್ಸು ಅವರು ಕೂಡ ಜಿಲ್ಲಾ ಅಧ್ಯಕ್ಷರಾದ ಅವರಿಗೆ ಸನ್ಮಾನವನ್ನು ಮಾಡಿಕೊಡ್ಬೇಕು.
ಇಲ್ಲಿ ಇಲ್ಲಿಂದ ಹಾಕ್ರಿ.
ಘೋಷಣೆ ಹಾಕ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್.
ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ ಜೈ ಜವಾನ್.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾದ ಮಹಾಂತೇಶ್ ವಿ ಕಾಮತ್ ಅವರ ಆದೇಶದ ಮೇರೆಗೆ ತಮ್ಮನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕ ಹಿತಾಸಕ್ತಿ ಸಂಘದ ರತ್ನವ್ವ ಪ ಬಿಸಿರೊಟ್ಟಿ ಇವರನ್ನು ಏತು ನೇಮಕ ಮಾಡಿದ್ರೆ ಧಾರವಾಡ ಜಿಲ್ಲಾ ಮಹಿಳಾ ಅಧ್ಯಕ್ಷರೆಂದು ಆ, ನಮ್ಮ ಸರ್ವಾನುಮತದಿಂದ ಅವರನ್ನು ಆಯ್ಕೆ ಮಾಡಲಾಗಿದೆ. ಈ ಮೊಬೈಲ್ ಅಂತ ನೋಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಮಹಾಂತೇಶ್ ವಿ ಕಾಮತ್ ಅವರ ಆದೇಶದ ಮೇರೆಗೆ ತಮ್ಮನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕ ಹಿತಾಸಕ್ತಿ ಸಂಘದ ಧಾರವಾಡ ಜಿಲ್ಲಾ ಅಧ್ಯಕ್ಷರೆಂದು ಶ್ರೀ ಆ, ಮುದುಕ ಮುದುಕಣ್ಣ ಕಂಗೊಳ್ಳಿ ಇವರನ್ನು ನೇಮಕ ಮಾ ಕಂಕೊಳ್ಳಿ ಕಂಕೊಳ್ಳಿ ಇವರನ್ನು ನೇಮಕ ಆದ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನೇಮಕ ಮಾಡಲಾಗಿದೆ.
ಕಂಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಿಡ್ಕೊರಿ. ಅದು.
ಇಲ್ಲಿ.